ಕ್ರಾಂತಿಯ ಕಿಡಿ ಭಗತ್ ಸಿಂಗ್. ಭಗತ್ ಸಿಂಗ್ ಅಂದರೆ ಭಾರತದ ಪ್ರತಿಯೊಬ್ಬ ಯುವಕ ಯುವತಿಗೂ ಸ್ಫೂರ್ತಿ, ದೇಶಪ್ರೇಮ, ದೇಶ ಅಂದರೆ ದೇಶಭಕ್ತಿ ಎಂದರೆ ಎಲ್ಲವನ್ನ ತಿಳಿಸಿಕೊಡೋದು ಅದು ಭಗತ್ ಸಿಂಗ್ ಎನ್ನುವಂತಹ ಒಂದು ಕ್ರಾಂತಿಯ ಕಿಚ್ಚು. ಅವರು ಒಂದಿನ ಜೈಲಿನಿಂದಾನೇ ಅವರ ಅಪ್ಪನಿಗೆ ಪತ್ರವನ್ನು ಬರೀತಾರೆ. ಅದು ದಿನಾಂಕ ಹತ್ತೊಂಬತ್ತು ನೂರ ಮೂವತ್ತು ಅಕ್ಟೋಬರ್ ನಾಲ್ಕನೇ ತಾರೀಕಿನಂದು ಭಗತ್ ಸಿಂಗ್ ಅವರು ಏನು ಮಾಡ್ತಾರೆ, ಜೈಲಿನ ಕಂಬಿಯೊಳಗೆ ಬಂದಿಯಾಗಿದ್ದಾಗಲೇ ತನ್ನ ಅಪ್ಪನಿಗೆ ಪತ್ರವೊಂದನ್ನು ಬರೀತಾರೆ. ಅದೇನಂತಂದರೆ, ಪ್ರೀತಿಯ ಅಪ್ಪಾಜಿಯವರೇ, ನೀವು ನನ್ನ ಪರವಾಗಿ ವಿಶೇಷ ಟ್ರಿಬ್ಯುನಲ್ ಸಮಿತಿಗೆ ಬಿಡುಗಡೆ ಪ್ರಾರ್ಥನೆ ಕೋರಿ ಅರ್ಜಿ ಸಲ್ಲಿಸಿರುವ ವಿಚಾರ ತಿಳಿದು ನನಗೆ ಆಶ್ಚರ್ಯವಾಗಿದೆ. ಇದರಿಂದ ನನ್ನ ಮನಸ್ಥಿತಿ ಕೆಟ್ಟು ಹೋಗಿದೆ. ಈ ಹಂತದಲ್ಲಿ ಅಂತಹ ಪ್ರಾರ್ಥನೆಯನ್ನು ಸಲ್ಲಿಸುವುದು ಸಮಂಜಸ ಎನಿಸುವುದು ತಪ್ಪಾಗುತ್ತದೆ. ನೀವು ನನ್ನ ತಂದೆಯಿಂದ ಸಾಂಬಂಧಿಕ ಭಾವ ತೀರದಿಂದ ಬದಿಗಿಟ್ಟು ಹೇಳುವುದಾದರೆ, ನೀವು ನನ್ನನ್ನು ಸಂಪರ್ಕಿಸಿ ನನ್ನ ಸಮ್ಮತಿ ಪಡೆಯದೆ ಇಂತಹ ಮನವಿ ಪತ್ರವನ್ನು ಬ್ರಿಟಿಷರಿಗೆ ಸಲ್ಲಿಸಿರುವುದು ಸರಿಯಲ್ಲ ತಂದೆಯವರೇ. ರಾಜಕೀಯ ವಿಚಾರಗಳಲ್ಲಿ ನನ್ನ ಅಭಿವ್ಯಕ್ತಿ ನಿಮ್ಮ ನಿಲುವಿಗಿಂತ ಸದಾ ಭಿನ್ನವಾಗಿತ್ತು ಅನ್ನೋದು ನಿಮಗೂ ಮೊದಲಿಂದಾನೂ ಗೊತ್ತು. ನಿಮ್ಮ ಸಮ್ಮತಿ ಅಥವಾ ಅಮಸ್ ಅಸಮ್ಮತಿಯನ್ನು ಪರಿಗಣಿಸದೆ ನಾನು ಸ್ವತಂತ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿರುವ ವಿಚಾರ ನಿಮಗೆ ಗೊತ್ತೇ ಇದೆ. ಈಗ ಕೆಲ ವರ್ಷಗಳ ಹಿಂದೆ ನೀವು ಹೋರಾಟದ ಹಾದಿಯಲ್ಲಿ ರಕ್ಷಣಾತ್ಮಕವಾಗಿ ಮುನ್ನಡೆಸುವಂತೆ ನನಗೆ ಸಲಹೆ ಕೊಡ್ತಾ ಬಂದಿದ್ರಿ. ಅದು ಇಲ್ಲಿ ನೆನಪಾಗ್ತದೆ. ಆದರೆ ನಾನು ಯಾವತ್ತೂ ಅದನ್ನು ವಿರೋಧಿಸ್ತಾನೆ ಬಂದಿದ್ದೆ. ನನ್ನ ಕುರಿತು ಚಿಂತೆ ಮಾಡುವುದು ನನಗೆ ಯಾವತ್ತೂ ಇಷ್ಟವಿರಲಿಲ್ಲ. ಅದು ಯಾವುದೇ ಸಿದ್ಧಾಂತವಿರಬಹುದು, ಚರ್ಚಿತವಾಗಿರಬಹುದು, ಅವುಗಳ ಬಗ್ಗೆ ನನ್ನದೇ ಆದಂಥ ಸ್ಪಷ್ಟ ಪರಿಕಲ್ಪನೆ ಮೊದಲಿನಿಂದಲೂ ನನ್ನಲ್ಲೇ ಇತ್ತು. ನಿಮಗೆ ತಿಳಿದಂತೆ ನಾನು ಕೆಲವು ನೀತಿ ನಿಯಮಗಳನ್ನು ನನ್ನ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದೆ. ನಾನು ಹಾಕಿಕೊಂಡ ಕಾರ್ಯಕ್ರಮಗಳಿಗೆ ಅನುಸಾರವಾಗಿ ನಾನು ನಡೆದುಕೊಳ್ಳುತ್ತಿದ್ದೆ. ಅದು ನನಗೆ ಸರಿ ಮತ್ತು ನಾನು ಅದನ್ನೇ ಮಾಡ್ತಾ ಇದ್ದೆ. ಈಗ ಪರಿಸ್ಥಿತಿ ಹದಗೆಟ್ಟಿದೆ. ನನ್ನ ರಕ್ಷಣೆ ಅಸಾಧ್ಯವೇನೋ ಅನಿಸ್ತಾ ಇದೆ. ಆದರೆ ಅದರತ್ತ ಹೆಚ್ಚಿನ ಗಮನ ಹರಿಸುತ್ತಿಲ್ಲ ನಾನು. ನನಗೆ ದೇಶ ಮೊದಲು. ನನ್ನ ಸ್ವಂತ ಹಿತದ ಬಗ್ಗೆ ಕಟ್ಟ ಕಡೆಯ ಕ್ಷಣದವರೆಗೂ ಚಿಂತಿಸುವವನು ನಾನಿಲ್ಲ. ನಾನು ತಪ್ಪು ಮಾಡಿಲ್ಲ ಎನ್ನುವುದು ಸ್ಪಷ್ಟ ಶಬ್ದಗಳಲ್ಲಿ ವಿಚಾರಣಾ ಕಾಲದಲ್ಲಿ ಬ್ರಿಟಿಷ್ ನ್ಯಾಯಾಲಯದ ಮುಂದೆ ಗಟ್ಟಿ ಧ್ವನಿಯಲ್ಲಿ ಒಬ್ಬ ಭಾರತೀಯನಾಗಿ ಹೇಳಿದ್ದೇನೆ. ಇದರ ಇದನ್ನು ಹೊರತು ನಾನು ಅವರಲ್ಲಿ ಕ್ಷಮೆ ಯಾಚಿಸುವ ಮಾತೇ ಇಲ್ಲ, ಬಿಡುಗಡೆ ಕೋರುವ ಆಕ್ಷೇಪವೂ ಇಲ್ಲ. ಯಾವುದೇ ಹೋರಾಟಗಾರರು ತನ್ನ ಶಿಕ್ಷೆಯಿಂದ ಬಚಾವು ಮಾಡಿಕೊಳ್ಳುವುದಕ್ಕೆ ಯತ್ನಿಸಬಾರದು. ವಿಧಿಸಲ್ಪಟ್ಟ ಶಿಕ್ಷೆ ಅದೆಷ್ಟೇ ಕ್ರೂರವಾಗಿದ್ದರೂ ಅದನ್ನು ನಾವು ದೇಶಕ್ಕಾಗಿ ತಡೆಯಲೇಬೇಕು. ಲಾಹೋರಿನ ಸಂಚು ಪ್ರಕರಣದಲ್ಲಿ ನ್ಯಾಯಾಲಯ ಅಂತಿಮವಾಗಿರ್ತಕ್ಕಂಥ ತೀರ್ಪನ್ನು ಆಪಾದಿತರು ಕಾನೂನು, ನ್ಯಾಯಿಕ ವಿಮರ್ಶೆ ಇದೆಲ್ಲವನ್ನು ಉಲ್ಲಂಘಿಸಿದ್ದಾರೆ ಎಂದು ಉಲ್ಲೇಖ ಮಾಡಿದ್ದಾರೆ. ಆದರೆ ಈ ದೇಶದಲ್ಲಿ ನೆಲೆಸಿರುವ ಜನಸಾಮಾನ್ಯರಿಗೆ ನಾವು ಮಾಡಿದ್ದು ಸರಿಯೇ ತಪ್ಪೇ ಅನ್ನೋದನ್ನು ಮನದಟ್ಟು ಮಾಡಿಸಬೇಕೇ ವಿನಃ ದೇಶದ್ರೋಹಿಗಳಾಗಿ ಬ್ರಿಟಿಷರಲ್ಲಿ ಪ್ರಾಣ ಭಿಕ್ಷೆ ಬೇಡುವುದು ಅತ್ಯಂತ ಕೆಟ್ಟ ಕೆಲಸ.
ನೀವು ನನ್ನ ಪರ ಅರ್ಜಿ ಸಲ್ಲಿಸುವುದರ ಬದಲಾಗಿ ಜನರಲ್ಲಿ ಈ ಕುರಿತು ಜಾಗೃತಿ ಮೂಡಿಸುವ ಒಳ್ಳೆಯ ಕೆಲಸವಾಗಬೇಕು. ನಾನು ನಿಜಕ್ಕೂ ಖುಷಿ ಪಡ್ತೇನೆ ಅಪ್ಪಾಜಿ. ನನ್ನ ಜೀವ ಅಷ್ಟೊಂದು ಅಮೂಲ್ಯವಾಗಿದ್ದೇನಲ್ಲ. ನಾನು ಹುಟ್ಟಿದ್ದೆ ಈ ದೇಶಕ್ಕಾಗಿ ಜೀವ ತೆರಲು ಎಂಬುದನ್ನು ನಾನು ಬಲ್ಲೆ. ನನ್ನ ಉಳಿಸಿಕೊಳ್ಳಲು ನಾನು ಬದುಕಿನಲ್ಲಿ ಪಾಲಿಸಿಕೊಂಡು ಬಂದ ಮೌಲ್ಯಗಳು ಬಲಿ ಕೊಡುವುದು ನನಗೆ ಇಷ್ಟ ಇಲ್ಲ. ಅಪ್ಪ, ನನಗೆ ಅಚ್ಚರಿ ಆಯಿತು. ನೀವು ನನ್ನ ಪರವಾಗಿ ದಯಾಭಿಕ್ಷೆ ಬೇಡುವುದು ನನಗೆ ಮುಜುಗರದ ವಿಷಯ. ಕ್ಷಮಿಸಿ, ನಿಮಗೆ ಬರೆಯುತ್ತಿರುವ ಈ ಕೊನೆಯ ಪತ್ರದಲ್ಲಿ ನಾನು ಬಳಸುವ ಭಾಷೆ ಕೊಂಚ ಕಟುವಾಗಿದೆ. ಆದರೆ ನನ್ನ ವಾಸ್ತವದ ಬದುಕು ಸತ್ಯ ನನ್ನಂತೆಯೇ ಇರಲು ಬಿಟ್ಟು ಬಿಡಿ. ನನಗೆ ಬ್ರಿಟಿಷರ ಬೆನ್ನ ಹಿಂದೆ ಚೂರಿ ಹಾಕಿ ಬಲಿ ಕೊಟ್ಟರು ಎಂಬ ಸತ್ಯ ದೇಶವಾಸಿಗಳಿಗೆ ತಿಳಿದರಷ್ಟೇ ಸಾಕು. ನನ್ನ ಜೊತೆಗಾರ ಹೋರಾಟಗಾರರು ಕೂಡ ನನಗಿಂತ ಕಠಿಣ ಪರಿಸ್ಥಿತಿ ಎದುರಿಸಿ ದೇಶಕ್ಕಾಗಿ ಹೋರಾಡ್ತಾ ಇದ್ದಾರೆ. ನನಗೆ ಮಾತ್ರ ಜೀವವನ್ನು ಉಳಿಸಿಕೊಂಡು ಯಾವ ಕಾರಣಕ್ಕಾಗಿ ನಾನು ದೇಶದಲ್ಲಿ ಬದುಕಲಿ? ನನ್ನ ಸಾವು ಆದರೆ ಅದು ದೇಶದ ಸ್ವತಂತ್ರ ಹೋರಾಟಕ್ಕಾಗಿ ಎಂಬುದನ್ನು ಎಲ್ಲರಿಗೂ ತಿಳಿಯಲಿ. ನೀವು ಒಬ್ಬ ಪ್ರಾಮಾಣಿಕ ದೇಶಭಕ್ತ ಎಂಬ ವಿಚಾರ ನನಗೆ ಗೊತ್ತು. ಆದರೆ ನೀವು ಈಗ ನನ್ನ ವಿಚಾರದಲ್ಲಿ ತೆಗೆದುಕೊಳ್ತಿರತಕ್ಕಂತಹ ಕ್ರಮ ನನಗೆ ಆಕ್ಷೇಪವಿದೆ ತಂದೆಯವರೇ. ನೀವು ತಪ್ಪು ಮಾಡುತ್ತಿದ್ದೀರಿ. ಭಾರತದ ಸ್ವಾತಂತ್ರ್ಯಕ್ಕಾಗಿ ನೀವು ನಿಮ್ಮ ಬದುಕನ್ನೇ ಗಂಧದಂತೆ ತೇದಿದ್ದೀರಿ ಎಂಬುದು ಎಲ್ಲರಿಗೂ ತಿಳಿದಿದೆ. ಆದರೆ ನನ್ನ ವಿಚಾರದಲ್ಲಿ ನೀವು ಬಹಳ ಉದಾಸೀನತೆಯಿಂದ ಮಗನನ್ನು ಉಳಿಸಿಕೊಳ್ಳಬೇಕೆಂಬ ವ್ಯಾಮೋಹಕ್ಕೆ ದಯವಿಟ್ಟು ಬೀಳಬೇಡಿ. ಈ ಹಂತದಲ್ಲಿ ಮಗನಿಗೋಸ್ಕರ ಯಾಕೆ ಇಷ್ಟು ದುರ್ಬಲ ಆಗುತ್ತಿದ್ದೀರಿ? ನನ್ನ ಸ್ನೇಹಿತರು ಕೂಡ ನಿಮ್ಮ ತರಹವೇ ನನ್ನ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅದು ಕೂಡ ನನಗೆ ಬೇಡ. ಅದಾವುದು ನನ್ನ ವೈಯಕ್ತಿಕ ಚಿಂತನೆ ಅಲ್ಲ. ನಾನು ಅದನ್ನು ಅನುಮೋದಿಸುವುದೂ ಇಲ್ಲ. ಕೆಲವು ಪತ್ರಿಕೆಗಳು ಕೂಡ ವಾಸ್ತವವನ್ನು ತಿರುಚುತ್ತಿದ್ದಾವೆ. ಭಗತ್ ಸಿಂಗ್ ದಯಾಭಿಕ್ಷೆ ಕೇಳುವ ಅರ್ಜಿ ಹೊರಡಿಸಿದ್ದಾರೆ ಎಂದು ಬರೆದಿವೆ. ಆದರೆ ಅದಾವುದು ಸತ್ಯವಲ್ಲ. ನಾನು ಸತ್ತ ನಂತರವೂ ನನ್ನ ದೇಶದ ಜನರಿಗೆ ಗೊತ್ತಾಗಬೇಕು ಭಗತ್ ಸಿಂಗ್ ಎಂದರೇನು ಅಂತ. ಒಂದು ವೇಳೆ ನಾನು ಹಾಗೆಯೇ ಮಾಡಿ ಜೈಲಿನಲ್ಲೇ ನನ್ನಂತೆ ಇರುವ ಮಿತ್ರರನ್ನು ಬಿಟ್ಟು ಹೇಗೆ ಬರಲಿ? ಸಾರ್ವಜನಿಕರು ನನ್ನ ನಿಲುವನ್ನು ಸ್ಪಷ್ಟವಾಗಿ ಅರಿಯಲಿ ಎಂಬ ಉದ್ದೇಶದಿಂದ ಅಪ್ಪ, ನಾನು ನಿಮ್ಮ ಮನ ನೊಂದರೂ ಪರವಾಗಿಲ್ಲ ಎಂಬ ದೃಢ ನಿಲುವನ್ನು ತಾಳಿ ಈ ಪತ್ರವನ್ನು ಬರಿತಾ ಇದ್ದೇನೆ. ಈ ಪತ್ರವು ಸಾರ್ವಜನಿಕರಿಗೆ ಪ್ರಕಟಿಸಿ. ಇದು ನನ್ನ ಆಕ್ಷೇಪಣೆಯಾಗಿರುವಂತಹ ಪತ್ರ. ಇಂತಿ ನಿಮ್ಮ ಪ್ರೀತಿಯ ಮಗ ಭಗತ್ ಸಿಂಗ್. ದಿನಾಂಕ ನಾಲ್ಕು ಅಕ್ಟೋಬರ್ ಹತ್ತೊಂಬತ್ತು ನೂರ ಮೂವತ್ತು. ಇಷ್ಟೊಂದು ತಾಕತ್ತಿನಿಂದ, ಗಾಂಭೀರ್ಯದಿಂದ, ಯಾವುದೇ ಅಂಜುಕೆ ಅಳುಕು ಇಲ್ಲದೆ, ಬ್ರಿಟಿಷರಿಗೆ ಕ್ಷಮೆಯನ್ನು ಕೇಳದೆ ಗಲ್ಲು ಶಿಕ್ಷೆಗೆ ತಯಾರಾಗಿರುವಂತಹ ನಮ್ಮ ಭಗತ್ ಸಿಂಗ್ ರವರು ಅವರ ತಂದೆಗೆ ಬರೆದಿರತಕ್ಕಂಥ ಬಹಳ ಕಟುವಾದ ಪದಗಳಿಂದ ತಮ್ಮ ತಂದೆಯವರಿಗೆ ಈ ಪತ್ರವನ್ನು ಬರೀತಾರೆ. ಇದೆಲ್ಲ ನಮಗೆ ಮಾದರಿಯಾಗಬೇಕು. ನಾವೆಲ್ಲ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಭಗತ್ ಸಿಂಗ್ರವರ ಹೆಸರನ್ನು ಹೇಳ್ಕೊಂಡು ಅಥವಾ ಇನ್ಯಾವುದೋ ಸ್ವತಂತ್ರ ಹೋರಾಟರ ಹೆಸರನ್ನು ಹೇಳ್ಕೊಂಡು ನಾವು ನಮ್ಮ ಬೇಳೆಯನ್ನು ಬೆಳೆಸ್ಕೊಳ್ತಾ ಇದ್ದೇವೆ. ಅಂದು ಸ್ವಾತಂತ್ರ್ಯಕ್ಕಾಗಿ ಅದೆಷ್ಟೋ ಬಲಿದಾನಗಳು ನಡೆದು ಹೋಗಿದೆ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಮದನ್ ಲಾಲ್ ಧಿಂಗ್ರಾ ಅದಂಥ ದೇಶಭಕ್ತರು ಈ ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಏನು ನಡೀತಾ ಇದೆ ದೇಶದಲ್ಲಿ? ಲೆಫ್ಟ್, ರೈಟ್, ಸೆಂಟರ್ ಅಂತ ಹೊಡೆದಾಟ, ಹಿಂದೂ ಮುಸ್ಲಿಂ ಅಂತಕ್ಕಂಥ ಬಡಿದಾಟ, ಬರೀ ಮೇಲು ಕೀಳು ಅನ್ನೋದು, ಜಾತಿ ಪಕ್ಷ ಅನ್ನೋದು, ಸರಿಯಾದಂಥ ಆಕ್ಷೇಪಣೆಗಳಿಲ್ಲದೆ ದೇಶ ನಡೀತಾ ಇದೆ.